jagesh ಅವರ ಸ್ಥಿತಿ ಮತ್ತಷ್ಟೀಗ ಗಂಭೀರ ಅಂತಲೂ ಕೂಡ ಹಾಗೆ ಹೇಳ್ಬೋದು. ಹೌದು, jagesh ಅವರ ಸ್ಥಿತಿ ಏನಾಗಿದೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಿಮ್ಮ ಚಾನಲ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕನ್ನಡದ ಖ್ಯಾತ ನಟರಾದ ಜಗ್ಗೇಶ್ ಅವರು ಸುಮಾರು ನೂರೈವತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಸಾಕಷ್ಟು ಜನರಿಗೂ ನಾಯಕರಾಗಿ ನಗಿಸಿ ಸಾಕಷ್ಟು ಹೆಸರು ಮಾಡಿರುವಂಥ ನಟ ಜಗ್ಗೇಶ್ ಅಂದರೆ ಇವತ್ತಿಗೂ ಕೂಡ ಅವ್ರ ಸಿನಿಮಾ ಅಂತಂದ್ರೆ ಕೂಡ ಅಷ್ಟೇ ಥ್ರಿಲ್ಲಿಂಗ್ ಆಗಿರುತ್ತೆ. ಯಾಕೆಂತಂದರೆ ಅವ್ರ ಎಲ್ಲ ಸಿನಿಮಾದಲ್ಲೂ ಕೂಡ ಡಬಲ್ ಮೀನಿಂಗಿಂದ ನಗಿಸಿ ಜನಕ್ಕೆ ಸಂತೋಷ ಪಡಿಸ್ತಾರೆ. ಇನ್ನು ಜಗ್ಗೇಶ್ ಅವರು ಇದೇ ಸಮಯದಲ್ಲಿ ಹೊಸ ವರ್ಷದ ಸಮಯದಲ್ಲಿ ಬರೋಬ್ಬರಿ ಒಂದು ವಾರಗಳಿಂದ ಕೂಡ ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ದಾರೆ. ಸ್ಥಿತಿ ಕೂಡ ತುಂಬಾ ಗಂಭೀರವಾಗಿತ್ತು. ಅವರೇ ಟ್ವಿಟರ್ ಅಕೌಂಟ್ನಲ್ಲಿ ಈ ಇತ್ತೀಚೆಗೆ ಬರೆದುಕೊಂಡಿದ್ದಾರೆ. ಹೊಸ ವರ್ಷದ ದಿನ ಆಸ್ಪತ್ರೆಗೆ ಇರ್ತೀನಿ ಅಂತ ಅಂದುಕೊಂಡಿರಲಿಲ್ಲ. ವೈರಲ್ ಫೀವರ್ ಆಗಿತ್ತು ಅಂತ ಸ್ವಲ್ಪ ನಾನು ಹೊರಗೆ ಹೋದೆ. ಅದೇ ಸಮಯದಲ್ಲಿ ಒಂದು ಖಾಸಗಿ ಕಾರ್ಯಕ್ರಮದಲ್ಲಿ ಸ್ನೇಹಿತರು ಕರೆದ್ರು ಅಂತ ಹೋಗಿದ್ದಕ್ಕೆ ಅಲ್ಲಿ ಯಾರಿಗೆ ಕಾಯಿಲೆ ಇತ್ತು ಏನೋ ಅದು ನನಗೆ ಬಂತು. ಅದಕ್ಕಾಗಿ ಮಾಸ್ಕನ್ನು ಕಡ್ಡಾಯವಾಗಿ ಹಾಕಿ ನಾ ಇದನ್ನು ಕೂಡ ಸ್ಯಾನಿಟೈಸರ್ ಕೂಡ ಕಡ್ಡಾಯವಾಗಿ ಉಪಯೋಗಿಸಿ. ದಯವಿಟ್ಟು ನನ್ನ ಹತ್ರ ಲೇಜಿ ಮಾಡಿದ್ರೆ ಈ ಥರ ಬಂದು ತುಂಬಾ ಕಷ್ಟಪಡಬೇಕಾಗುತ್ತೆ. ಖಾಸಗಿ ಆಸ್ಪತ್ರೆಗಳಲ್ಲಿ ತುಂಬಾ ಕಷ್ಟ ಆಗುತ್ತೆ. ದಯವಿಟ್ಟು ಆರೋಗ್ಯದ ಕಡೆ ತುಂಬಾ ಗಮನ ಹರಿಸಿ. ನಿಮಗೆ ಸ್ವಲ್ಪ ಶೀತ, ಜ್ವರ, ಕೆಮ್ಮು ಕಾಣಿಸ್ಕೊಂಡ್ರು ಕೂಡ ಆಸ್ಪತ್ರೆಗೆ ತೋರಿಸಿ ಮನೇಲೇ ಉಳ್ಕೊಳ್ಳಿ. ದಯವಿಟ್ಟು ಎಲ್ಲಿಗೂ ಕೂಡ ಹೋಗ್ಬಿಡಿ ಅಂತ ಜಗ್ಗೇಶ್ ಅವರು ಸಲಹೆ ಕೊಟ್ಟಿದ್ದಾರೆ.